ನಮಸ್ಕಾರ. ಸ್ವರ್ಣದುರ್ಗ ಕ್ರಿಯೇಷನ್ಸ್ ಅರ್ಪಿಸುವ ನಮ್ಮ ನಾಡು ಕ್ಷೇತ್ರ ದರ್ಶನ ಮಾಲಿಕೆಗೆ ತಮಗೆಲ್ಲ ಆದರದ ಸ್ವಾಗತ. ನಮ್ಮಿ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವ ಪುಣ್ಯಕ್ಷೇತ್ರ ಕೊಟ್ಟಿಯೂರು. ಬನ್ನಿ, ಇಲ್ಲಿನ ಪೌರಾಣಿಕ, ಐತಿಹಾಸಿಕ, ಕಾರಣಿಕ ಮತ್ತು ಜಾನಪದೀಯ ಮಾಹಿತಿಗಳ ಜೊತೆಗೆ ಶ್ರೀ ದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗೋಣ. ಸನಾತನ ಪರಂಪರೆಯಲ್ಲಿ ಪ್ರಕೃತಿಯ ಆರಾಧನೆ ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ವಿಶಿಷ್ಟ ಆಚರಣೆ. ಪ್ರಕೃತಿ ಮತ್ತು ಮನುಜನ ನಡುವೆ ಅವಿನಾಭಾವ ಸಂಬಂಧ. ಆದರೆ ಇಂದಿನ ಕಾಲಘಟ್ಟದಲ್ಲಿ ಆಡಂಬರ ಆರಾಧನೆಯ ಅವಲಂಬನೆ ಮತ್ತು ಕಾಲದ ಪ್ರಭಾವದಿಂದ ಪ್ರಕೃತಿಯ ಹಾಗೂ ಪ್ರಾಕೃತಿಕ ಆರಾಧನೆ ಕಣ್ಮರೆಯಾಗಿದೆ. ಅಂತಹ ಅಪ್ಪಟ ಪ್ರಕೃತಿ ಆರಾಧನೆಯನ್ನು ಇನ್ನೂ ಹಾಗೇ ಉಳಿಸಿಕೊಂಡು ಪ್ರಕೃತಿಯೊಂದಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಗಿರಿ ಶ್ರೇಣಿಗಳ ನಡುವೆ ದೇವರನ್ನ ಆರಾಧನೆ ಮಾಡುತ್ತಿರುವ ಪುಣ್ಯಕ್ಷೇತ್ರವೇ Kerala ರಾಜ್ಯದ ಕಣ್ಣೂರು ಜಿಲ್ಲೆಯಲ್ಲಿರುವ ಕೊಟ್ಟಿಯೂರು ಶ್ರೀ ಮಹಾಶಿವ ವಡಕ್ಕೇಶ್ವರ ದೇವಾಲಯ. ಇದು ಪೌರಾಣಿಕವಾಗಿ ಗುರುತಿಸಿಕೊಂಡ ಅತ್ಯಂತ ಪುರಾತನ ದೇಗುಲ. ವೈಶಾಖೋತ್ಸವ ಎಂಬ ವಿಧಿಯ ಮೂಲಕ ವರ್ಷದಲ್ಲಿ ಕೇವಲ ಒಂದು ತಿಂಗಳು ಮಾತ್ರ ನಡೆಯುವ ಅತ್ಯಂತ ವಿಶಿಷ್ಟ ಆಚರಣೆ ದೇಶದ ಮೂಲೆಯಲ್ಲಿರುವ ಜನರನ್ನ ತನ್ನತ್ತ ಆಕರ್ಷಿಸುವಂತೆ ಮಾಡಿದೆ. ವೃಷಭ ಮಾಸದ ವಿಶಾಖ ನಕ್ಷತ್ರದಿಂದ ಮಿಥುನ ಮಾಸದ ವಿಶಾಖ ನಕ್ಷತ್ರದ ತನಕ ನಡೆಯುವ ಈ ಆಚರಣೆಯನ್ನ ವೈಶಾಖೋತ್ಸವ ಅಥವಾ ವಿಶಾಖೋತ್ಸವ ಎಂದು ಕರೆಯಲಾಗುತ್ತದೆ. ವರ್ಷದ ಹನ್ನೊಂದು ತಿಂಗಳು ಬಾವಲಿ ನದಿಯ ಪಶ್ಚಿಮ ದಂಡೆಯ ಮೇಲಿರುವ ಇಕ್ಕರೆ ಕೊಟ್ಟಿಯೂರಿನ ದೇಗುಲದಲ್ಲಿ ಪೂಜೆ ನಡೆದರೆ, ಒಂದು ತಿಂಗಳು ಬಾವಲಿ ನದಿಯ ಪೂರ್ವದ ದಂಡೆಯಲ್ಲಿರುವ ಅಂದರೆ ಅಕ್ಕರೆ ಕೊಟ್ಟಿಯೂರಿನಲ್ಲಿ ವಿಜೃಂಭಣೆಯ ಮಹೋತ್ಸವ ನಡೆಯುತ್ತದೆ. ಈ ದೇಗುಲವು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿದೆ. ಇಲ್ಲಿನ ಶಿವನನ್ನ ವಡಕ್ಕೇಶ್ವರ ಎಂದು ಕರೆಯಲಾಗುತ್ತದೆ. ಅಲ್ಲದೆ ಇದನ್ನು ತೃಚ್ಚೇರುಮನ ಕ್ಷೇತ್ರವೆಂದು ಕೂಡ ಕರೆಯಲಾಗುತ್ತದೆ. ಅಕ್ಕರೆಯಲ್ಲಿರುವ ಸ್ವಯಂಭೂ ಶಿವನನ್ನ ಕಿಳಕ್ಕೇಶ್ವರ ಎಂದು ಕರೆಯಲಾಗುತ್ತದೆ. ಇಕ್ಕರೆಯಲ್ಲಿ ಪೂಜೆ ನಡೆಯುವ ವೇಳೆ ಅಕ್ಕರೆಯಲ್ಲಿ ಪೂಜೆ ನಡೆಯುವುದಿಲ್ಲ. ಅಕ್ಕರೆಯಲ್ಲಿ ಪೂಜೆ ನಡೆಯುವಾಗ ಇಕ್ಕರೆಯಲ್ಲಿ ಪೂಜೆ ನಡೆಯುವುದಿಲ್ಲ. ಅಕ್ಕರೆಯಲ್ಲಿ ಸ್ವಯಂಭೂಲಿಂಗ ದೊರೆತ ಬಳಿಕ ಇಕ್ಕರೆಯಲ್ಲಿ ದೇಗುಲ ನಿರ್ಮಾಣವಾಗಿರಬಹುದೆಂದು ಅಂದಾಜಿಸಲಾಗುತ್ತದೆ.
ಈ ದೇಗುಲವು ಕೇರಳದ ಅತ್ಯಂತ ಶ್ರೀಮಂತ ದೇಗುಲಗಳ ಪೈಕಿ ಒಂದು ಎಂದು ಹೇಳಲಾಗುತ್ತದೆ. ಅಲ್ಲದೆ ಇದು ಪರಶುರಾಮನ ನಾಡು ಆಗಿರುವುದರಿಂದ ಅಕ್ಕರೆ ಕ್ಷೇತ್ರಕ್ಕೆ ಕಲಿಯ ಪ್ರಾಬಲ್ಯ ಇಲ್ಲವೆಂದು ನಂಬಲಾಗುತ್ತದೆ. ಈ ಕ್ಷೇತ್ರವು ಎಲ್ಲ ಶಕ್ತಿ ಪೀಠಗಳಿಗೂ ಮೂಲ ಸ್ಥಾನವೆಂಬ ನಂಬಿಕೆಯಿದೆ. ದಕ್ಷಯಜ್ಞದಲ್ಲಿ ಶಿವನಿಂದನೆಯಿಂದ ದಾಕ್ಷಾಯಣಿಯು ಕೋಪಗೊಂಡು ಯಜ್ಞಕ್ಕೆ ಆಹುತಿಯಾದ ಸ್ಥಳವೆಂದು, ಇದರಿಂದ ದಕ್ಷನ ರುಂಡವನ್ನ ಶಿವನ ಜಟೆಯಿಂದ ಜನಿಸಿದ ವೀರಭದ್ರ ತುಂಡರಿಸಿದನೆಂದು, ಮುಂದೆ ದಕ್ಷನಿಗೆ ಆಡಿನ ರುಂಡವನ್ನ ಸೇರಿಸಿ ಮರುಜನ್ಮ ನೀಡಿದ ಸ್ಥಳವೆಂದು ಹೇಳಲಾಗುತ್ತದೆ. ಇಂದಿನ ಅಕ್ಕರೆ ಕೊಟ್ಟಿಯೂರು ದಕ್ಷನ ಯಜ್ಞಭೂಮಿ ಎಂಬ ನಂಬಿಕೆಯಿದೆ. ಕಾಲಕ್ರಮೇಣ ಇದು ದಟ್ಟ ಕಾನನವಾಗಿ ಕಾಡು ಜನರು ಬೇಟೆಯಾಡುವ ಸಂದರ್ಭದಲ್ಲಿ ಬೇಟೆಗಾರರ ಬಾಣ ಒಂದು ಕಲ್ಲಿಗೆ ತಗುಲಿ ರಕ್ತವಸರಿತಂತೆ. ಎಷ್ಟೇ ಗಂಧಲೇಪನ ಇನ್ನಿತರ ಶುಶ್ರೂಷೆ ಮಾಡಿದರೂ ಆ ರಕ್ತ ನಿಲ್ಲಲಿಲ್ಲವಂತೆ. ಆಗ ಸಹಸ್ರಾರು ಎಳನೀರನ್ನು ಈ ಸ್ವಯಂಭೂ ಲಿಂಗಕ್ಕೆ ಅಭಿಷೇಕ ಮಾಡಲಾಯಿತು ಎಂದು ಹೇಳಲಾಗುತ್ತದೆ. ಆ ಸಂದರ್ಭದಲ್ಲಿ ಲಿಂಗದಿಂದ ರಕ್ತ ನಿಂತಿತು ಎಂದು ಹೇಳಲಾಗುತ್ತದೆ. ಯಜ್ಞಭೂಮಿಯಲ್ಲಿಯೇ ಶಿವನು ಸ್ವಯಂಭೂವಾಗಿ ಆವಿರ್ಭವಿಸಿದ. ಅಲ್ಲಿಯೇ ಅಮ್ಮರ ಕಲ್ಲು ತರ ಎಂಬಲ್ಲಿ ಅಂಬಿಕೆಯಾದ ದಾಕ್ಷಾಯಣಿ ನೆಲೆಸಿದಳು ಎಂದು ನಂಬಲಾಗುತ್ತದೆ. ಇದೇ ಅಮ್ಮರ ಕಲ್ಲು ತರ ಆದಿಶಕ್ತಿಯ ಸ್ವರೂಪವೆಂದು ನಂಬಲಾಗುತ್ತದೆ. ಇಲ್ಲಿಯೇ ದೇವಿಯ ಉತ್ಸವ ಮೂರ್ತಿಯನ್ನು ಇಟ್ಟು ಪೂಜಿಸಲಾಗುತ್ತದೆ. ಕೊಟ್ಟಿಯೂರು ಎಂಬುದು ದೇವತೆಗಳೆಲ್ಲರೂ ಒಟ್ಟಾಗಿ ಸಭೆ ಸೇರಿದ ಸ್ಥಳವೆಂದು, ಮುಂದೆ ಇದೇ ನಾಣ್ಣುಡಿಯಲ್ಲಿ ಕೊಟ್ಟಿಯೂರು ಎಂದಾಯಿತೆಂದು ಹೇಳಲಾಗುತ್ತದೆ. ಇನ್ನು ಇಲ್ಲಿನ ಪೂಜೆ ಪುನಸ್ಕಾರ ಮತ್ತು ಇಂದಿನ ಈ ವಿಶೇಷ ಆಚರಣೆಯನ್ನು ದಕ್ಷಿಣಾಮೂರ್ತಿ ಸ್ವರೂಪರಾದ ಶ್ರೀ ಆದಿಶಂಕರ ಭಗವತ್ಪಾದರು ರೂಪಿಸಿದರು ಎಂದು ಹೇಳಲಾಗುತ್ತದೆ. ಅವರು ಅಕ್ಕರೆಯಲ್ಲಿನ ಪೂಜೆ ಪುನಸ್ಕಾರ ನಡೆಯದ ಸಂದರ್ಭದಲ್ಲಿ ಇಲ್ಲಿನ ಸಂಪ್ರದಾಯಕ್ಕನುಗುಣವಾಗಿ ನದಿಯನ್ನು ದಾಟದೆ ಅಕ್ಕರೆ ಕೊಟ್ಟಿಯೂರಿನ ಶಿವನನ್ನು ಇಕ್ಕರೆಯಲ್ಲಿ ನಿಂತು ವಂದಿಸುತ್ತಿದ್ದರಂತೆ. ಇಲ್ಲಿನ ಹತ್ತಿರದ ಮುತೇರುಕಾವು ಎಂಬ ದೇಗುಲದಿಂದ ವೀರಭದ್ರನ ಕತ್ತಿಯನ್ನ ತರಲಾಗುತ್ತದೆ. ಅಕ್ಕರೆ ಕೊಟ್ಟಿಯೂರಿನ ಉತ್ಸವದ ನಂತರ ಪುನಃ ಅಲ್ಲಿಯೇ ಕೊಂಡು ಹೋಗಿ ಇಡಲಾಗುತ್ತದೆ. ಇನ್ನು ಚಪ್ಪರಂ ಭಗವತಿ ಕ್ಷೇತ್ರದಿಂದ ಪವಿತ್ರ ಕತ್ತಿಗಳನ್ನು ತಂದು ಇಲ್ಲಿ ಪೂಜಿಸಲಾಗುತ್ತದೆ. ಚಿನ್ನ ಬೆಳ್ಳಿಯ ಆಭರಣ ಮತ್ತು ಪಾತ್ರೆಗಳನ್ನು ಹತ್ತಿರದ ಮನಾತನ್ ಗ್ರಾಮದಿಂದ ತರಲಾಗುತ್ತದೆ. ಇಕ್ಕರೆ ಕ್ಷೇತ್ರವು ಕೇರಳದ ವಾಸ್ತುಶೈಲಿಯಲ್ಲಿ ನಿರ್ಮಾಣಗೊಂಡ ಪುರಾತನ ದೇಗುಲ. ವಿಶಾಲವಾದ ನಡೆಯುವ ದಾರಿ ಮತ್ತು ಎತ್ತರದ ಸ್ಥಳದಲ್ಲಿ ಮೆಟ್ಟಿಲಿನ ನಿರ್ಮಾಣವನ್ನು ಕಾಣಬಹುದು. ತಾಮ್ರದ ಹೊದಿಕೆ ಹೊಂದಿದ್ದು ಕಾಷ್ಟದಿಂದಲೇ ನಿರ್ಮಾಣಗೊಂಡ ಸಂಪ್ರದಾಯಬದ್ಧ ದೇಗುಲ. ಒಳಪ್ರವೇಶ ಮಾಡುತ್ತಿದ್ದಂತೆ ಮಧ್ಯದಲ್ಲಿ ಸೂರ್ಯನ ಬೆಳಕು ಒಳಗಡೆ ಬರುವಂತೆ ನಿರ್ಮಾಣಗೊಂಡ ದೇಗುಲ ಇದಾಗಿದೆ. ಇದಕ್ಕೆ ಸಹಸ್ರಾರು ವರ್ಷಗಳ ಇತಿಹಾಸವಿದೆ ಎಂದು ಇತಿಹಾಸ ತಜ್ಞರು ಹೇಳುತ್ತಾರೆ.
ಈ ದೇಗುಲದ ಮುಂಭಾಗ ಮುಖ್ಯ ರಸ್ತೆಯ ಇನ್ನೊಂದು ಮಗ್ಗುಲಿನಲ್ಲಿ ಅಕ್ಕರೆ ಕೊಟ್ಟಿಯೂರು ಕ್ಷೇತ್ರದ ನಡಿಗೆಯ ವಿಶಾಲ ಮಾರ್ಗವಿದೆ. ಅಲ್ಲಿಂದ ಮುಂದೆ ನಡೆದರೆ ನಮಗೆ ಬಾವಲಿ ನದಿ ಕಾಣಿಸುತ್ತದೆ. ಪುಟ್ಟದಾದ ಒಂದು ಸೇತುವೆಯನ್ನ ದಾಟಿ ಮುಂದೆ ನಡೆದಾಗ ನಮಗೆ ಪುನಃ ಇನ್ನೆರಡು ಸೇತುವೆಗಳು ಕಾಣಸಿಗುತ್ತದೆ. ಈ ಸೇತುವೆಯ ಮೂಲಕವೇ ಪವಿತ್ರ ಕೊಟ್ಟಿಯೂರು ಕ್ಷೇತ್ರಕ್ಕೆ ತೆರಳುವುದು. ಇಲ್ಲಿ ಎಡಭಾಗ ಮತ್ತು ಬಲಭಾಗದಲ್ಲಿ ಎರಡು ಕಬ್ಬಿಣದ ಸೇತುವೆಗಳಿದ್ದು, ಎಡಭಾಗದ ಸೇತುವೆಯಲ್ಲಿ ದೇವರ ದರ್ಶನಕ್ಕೆ ತೆರಳಿದರೆ ಶಿವನ ಸ್ವಯಂಭೂಲಿಂಗದ ದರ್ಶನವಾಗುತ್ತದೆ. ಇನ್ನು ಬಲಭಾಗದ ಸೇತುವೆಯಲ್ಲಿ ಹೋದರೆ ಕೊಟ್ಟಿಯೂರು ಪವಿತ್ರ ಯಜ್ಞಭೂಮಿಯನ್ನು ದರ್ಶನ ಮಾಡಿ ದೇವರಿಗೆ ಪ್ರದಕ್ಷಿಣೆ ಬರುವ ಅವಕಾಶವಿರುತ್ತದೆ. ಬಲಭಾಗದ ಸೇತುವೆಯಿಂದ ಜನರು ದೇವರ ದರ್ಶನ ಮಾಡಿ ಹೊರಗೆ ಬರುವ ಮಾರ್ಗವೂ ಕೂಡ ಆಗಿದೆ. ಈ ಸ್ವಯಂಭೂಲಿಂಗವು ಸ್ವಲ್ಪ ಕಾಣುವಂತೆ ಗುಂಡಿಯ ಒಳಗಡೆ ಇದ್ದು ಅದನ್ನು ಉತ್ಸವದ ನಂತರ ಅನೇಕ ಚೂರ್ಣಿಕೆಗಳಿಂದ ಮುಚ್ಚಿಡಲಾಗುತ್ತದೆ. ಈ ಚೂರ್ಣಿಕೆಯನ್ನು ಮುಂದಿನ ವರ್ಷದ ಉತ್ಸವದಲ್ಲಿ ಪ್ರಸಾದದ ರೂಪದಲ್ಲಿ ಭಕ್ತರಿಗೆ ನೀಡಲಾಗುತ್ತದೆ. ಇಲ್ಲಿನ ಉತ್ಸವ ಆರಂಭದ ಮೊದಲು ಸಹಸ್ರ ಸಿಯಾಳದಿಂದ ಅಕ್ಕರೆಯ ಶಿವನಿಗೆ ಅಭಿಷೇಕ ಮಾಡಿ ಮುಂದಿನ ದೇವಕಾರ್ಯವನ್ನ ಮಾಡುತ್ತಾರೆ. ಕುರುಮುತ್ತೂರು ಎಂಬ ವೈಷ್ಣವ ಕುಟುಂಬದ ಮುಖ್ಯಸ್ಥನು ಸ್ವಯಂಭೂಲಿಂಗಕ್ಕೆ ಆಲಿಂಗನ ಪುಷ್ಪಾಂಜಲಿ ನಡೆಸುತ್ತಾನೆ. ಇದು ಸತಿಯನ್ನು ಕಳೆದುಕೊಂಡ ಶಿವನನ್ನ ವಿಷ್ಣು ಆಲಿಂಗನ ಮಾಡಿದ ಪ್ರತೀಕವೆಂದು ಹೇಳಲಾಗುತ್ತದೆ. ಜೂನ್ ಜುಲೈ ತಿಂಗಳಿನಲ್ಲಿ ಇಲ್ಲಿನ ಉತ್ಸವ ಸಂಪನ್ನಗೊಳ್ಳುತ್ತದೆ. ಅಲ್ಲದೆ ಈ ಸಮಯದಲ್ಲಿ ಹೆಚ್ಚು ಜನ ದಟ್ಟಣೆ ಇರುತ್ತದೆ. ಇನ್ನು ಇಲ್ಲಿ ವಡಫು ಎಂದು ಕರೆಯುವ ಒಂದು ಬಿಳಿಯ ಗಡ್ಡದ ರೀತಿಯ ವಸ್ತು ಎಲ್ಲರ ಗಮನ ಸೆಳೆಯುತ್ತದೆ. ಇದನ್ನು ದಕ್ಷನ ಗಡ್ಡದ ಪ್ರತೀಕವೆಂದು ನಂಬಲಾಗುತ್ತದೆ. ಇದನ್ನು ಮನೆಯಲ್ಲಿ ಇಡುವುದರಿಂದ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇದನ್ನು ಬಿದಿರಿನ ಮೆಳೆಗಳಿಂದ ನಿರ್ಮಾಣ ಮಾಡಲಾಗುತ್ತದೆ. ಇಲ್ಲಿನ ಉತ್ಸವ ನೋಡುವುದು ಕಣ್ಣಿಗೆ ಹಬ್ಬ. ಎರಡು ಆನೆಗಳು ಶ್ರೀದೇವರ ಬಿಂಬವನ್ನು ಹೊತ್ತು ಯಜ್ಞಭೂಮಿಯಲ್ಲಿ ಪ್ರದಕ್ಷಿಣೆ ಬರುತ್ತದೆ. ಅಲ್ಲದೆ ಇಲ್ಲಿನ ಶ್ರೀದೇವರ ಚಾಕರಿಯಲ್ಲಿ ಸಮಾಜದಲ್ಲಿ ಉನ್ನತ ಸ್ತರದಿಂದ ಕಟ್ಟಕಡೆಯ ಸ್ತರದವರೆಗಿನ ಜನರಿಗೂ ಸೇವೆಯಲ್ಲಿ ಭಾಗಿಯಾಗುವ ಅವಕಾಶವಿದೆ. ಹಾಗೂ ಸಂಪ್ರದಾಯಬದ್ಧವಾಗಿ ಇಂತಹ ಆಚರಣೆ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಶಿವನ ಸ್ವಯಂಭೂಲಿಂಗವನ್ನು ಸುತ್ತುವರೆದು ಮುಂದುವರೆದರೆ ಅತ್ಯಂತ ಶುದ್ಧ ಸ್ಫಟಿಕದಂತಹ ನೀರಿನ ಚಿಕ್ಕ ಬಾವಿ ಇದೆ. ಇದರಿಂದ ತೀರ್ಥವನ್ನ ನೀಡಲಾಗುತ್ತದೆ. ಅದೇ ನೀರು ಸರಿಸುಮಾರು ಎರಡರಿಂದ ಮೂರು ಇಂಚುಗಳ ತನಕ ಇಡೀ ಕ್ಷೇತ್ರದ ಆವರಣದಲ್ಲಿ ಹರಿಯುತ್ತಿರುತ್ತದೆ. ಇನ್ನು ಕೆಳಭಾಗದಲ್ಲಿ ಕಲ್ಲಿನ ಚಪ್ಪಡಿ ಮತ್ತು ಅಲ್ಲಿಂದ ಮೇಲಕ್ಕೆ ಮೆಟ್ಟಿಲುಗಳ ರಚನೆಯಿದೆ. ಪುಷ್ಕರಣಿ ರೀತಿಯ ಮಾದರಿಯನ್ನು ಮಾಡಲಾಗಿದ್ದು, ಪಶ್ಚಿಮದ ಕಡೆಯಿಂದ ಇಲ್ಲಿನ ನೀರು ಬಾವಲಿ ನದಿಯನ್ನು ಸೇರುತ್ತದೆ.
ಇನ್ನು ಶಿವನನ್ನು ಸುತ್ತುವರೆದು ಬಂದಾಗ ಒಂದು ಮರವನ್ನು ಕಾಣಬಹುದು. ಇದು ಕೂಡ ಅತ್ಯಂತ ಪುರಾತನ ಮರವಾಗಿದ್ದು ಪಾವಿತ್ರ್ಯತೆಯನ್ನು ಹೊಂದಿದೆ. ಅಲ್ಲಿಂದ ಮುಂದುವರೆದು ಬಂದಾಗ ಪರಾಶಕ್ತಿ ಸ್ವರೂಪಿಣಿ ಶ್ರೀದೇವಿಯ ಅಮ್ಮರ ಕಲ್ತರ ಇದೆ. ಇಲ್ಲಿ ದೇವಿಯ ಸನ್ನಿಧಾನವನ್ನು ಕಾಣಬಹುದು. ಅಕ್ಕರೆ ಕೊಟ್ಟಿಯೂರು ಉತ್ಸವ ಸಂದರ್ಭದಲ್ಲಿ ಬೆಳಿಗ್ಗೆ ಐದರಿಂದ ರಾತ್ರಿ ಒಂಬತ್ತರ ತನಕ ಭಕ್ತರಿಗೆ ದರ್ಶನಕ್ಕೆ ತೆರೆದಿರುತ್ತದೆ. ಮಧ್ಯಾಹ್ನ ಎರಡರ ತನಕ ಅತ್ಯಂತ ಜನದಟ್ಟಣೆ ಇರುತ್ತದೆ. ಮಧ್ಯಾಹ್ನದ ನಂತರ ಸ್ವಲ್ಪ ಜನಸಂದಣಿ ಕಡಿಮೆ ಇರುತ್ತದೆ. ಇನ್ನು ಅಕ್ಕರೆ ಕ್ಷೇತ್ರದಲ್ಲಿನ ಎರಡು ಕಲ್ಲನ್ನು ಒಂದಕ್ಕೊಂದು ಉಜ್ಜುವುದರಿಂದ ವಿಭೂತಿಯಂತಹ ವಸ್ತು ಉತ್ಪನ್ನವಾಗುತ್ತದೆ. ಇದನ್ನೇ ಹಣೆಗೆ ಪ್ರಸಾದವಾಗಿ ಹಚ್ಚಿಕೊಳ್ಳಲಾಗುತ್ತದೆ. ಇಲ್ಲಿಗೆ ಬರುವ ಭಕ್ತರು ಹಿಂದೂ ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಟು ಬರುವುದು ಸೂಕ್ತ. ಏಕೆಂದರೆ ಇದು ಅತ್ಯಂತ ಪವಿತ್ರ ಸ್ಥಳವಾದ್ದರಿಂದ ಇದನ್ನು ಮಲಿನ ಮಾಡುವ ಹಕ್ಕು ಯಾರಿಗೂ ಕೂಡ ಇಲ್ಲ. ಅಲ್ಲದೆ ಬಾವಲಿ ನದಿಯಲ್ಲಿ ಸ್ನಾನ ಮಾಡಿ ಕೆಲವರು ತೆರಳುತ್ತಾರೆ. ಪವಿತ್ರ ಬಾವಲಿ ನದಿಯಲ್ಲಿ ಸ್ನಾನ ಮಾಡುವ ಭಕ್ತರು ಕೆಲವೊಂದು ನಿಯಮವನ್ನು ಚಾಚು ತಪ್ಪದೆ ಪಾಲಿಸಬೇಕು. ಸ್ನಾನ ಮಾಡುವ ಭಕ್ತರು ನದಿಯನ್ನು ಹಾಗೂ ಅಲ್ಲಿನ ಸ್ಥಳವನ್ನು ಅಪವಿತ್ರ ಮಾಡುವಂತಿಲ್ಲ. ನಿಮ್ಮ ಹಳೆಯ ವಸ್ತ್ರಗಳನ್ನು ನದಿಯಲ್ಲಿ ಅಥವಾ ಅಲ್ಲಿನ ಪರಿಸರದಲ್ಲಿ ಹಾಕುವಂತಿಲ್ಲ. ಪ್ಲಾಸ್ಟಿಕ್ ಕಸ ಇನ್ನಿತ್ಯಾದಿಗಳನ್ನು ಎಸೆಯುವಂತಿಲ್ಲ. ಅನಾಗರಿಕರಂತೆ ವರ್ತಿಸಿದ ಪಕ್ಷದಲ್ಲಿ ನಿಮ್ಮ ಪಾಲಿಗೆ ಅಖಂಡ ಪಾಪ ಕಟ್ಟಿಟ್ಟ ಬುತ್ತಿ. ಅನ್ಯ ಸ್ಥಳದಲ್ಲಿ ಮಾಡಿದ ಪಾಪ ಪುಣ್ಯಕ್ಷೇತ್ರದಲ್ಲಿ ಕಳೆಯುತ್ತದಂತೆ. ಆದರೆ ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪ ಎಲ್ಲಿಯೂ ಪರಿಹಾರವಾಗುವುದಿಲ್ಲವೆಂದು ಪುರಾಣ ಹೇಳುತ್ತದೆ. ಒಂದು ವೇಳೆ ನೀವು ನಿಮ್ಮ ಹಳೆಯ ವಸ್ತ್ರ, ಒಳ ಉಡುಪು, ಚಪ್ಪಲಿ ಇನ್ನಿತರ ಮಲಿನ ವಸ್ತುಗಳನ್ನು ಇಂತಹ ಪವಿತ್ರ ಕ್ಷೇತ್ರದಲ್ಲಿ ತ್ಯಜಿಸುವುದರಿಂದ ನಿಮ್ಮ ನೂರಾರು ಜನ್ಮದ ಪುಣ್ಯ ನಾಶವಾಗುತ್ತದೆ. ಮಾತ್ರವಲ್ಲದೆ ನೂರಾರು ಜನ್ಮ ಕಳೆದರೂ ವಿಮೋಚನೆಯಾಗದ ಪಾಪ ನಿಮ್ಮನ್ನು ಸುತ್ತಿಕೊಳ್ಳುತ್ತದೆ. ಅಲ್ಲಿನ ಕ್ಷೇತ್ರದ ದೇವರ ಕೋಪ ನಿಮ್ಮ ಮೇಲೆ ಉಂಟಾಗುತ್ತದೆ. ಇದರಿಂದ ನಿಮ್ಮ ಜೀವನ ಮಾತ್ರವಲ್ಲದೆ ನಿಮ್ಮ ಕುಟುಂಬಕ್ಕೂ ಇದರ ಪ್ರಭಾವ ಬೀರುತ್ತದೆ. ಹಲವಾರು ಸಂಕಟ ನಿಮ್ಮನ್ನು ಕಾಡಲು ಪ್ರಾರಂಭಿಸುತ್ತದೆ. ಈ ನಿಯಮ ಎಲ್ಲ ತೀರ್ಥಕ್ಷೇತ್ರದಲ್ಲೂ ಕಡ್ಡಾಯವಾಗಿ ಪಾಲಿಸಿ. ಇದರಿಂದ ನಿಮ್ಮ ಮತ್ತು ಕುಟುಂಬದ ಅಭ್ಯುದಯ ಮತ್ತು ಅಲ್ಲಿನ ಕ್ಷೇತ್ರದ ಅಧಿದೇವರ ಅನುಗ್ರಹವನ್ನು ಪಡೆಯಿರಿ. ಒಂದು ವೇಳೆ ಈ ಕೆಟ್ಟ ಅಭ್ಯಾಸ ನಿಮ್ಮಲ್ಲಿದ್ದರೆ ದಯವಿಟ್ಟು ಇಂದಿನಿಂದ ಬಿಟ್ಟು ಹೊಸ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಶ್ರೀದೇವರ ಅನುಗ್ರಹವನ್ನು ಪಡೆದುಕೊಳ್ಳಿ. ಇನ್ನು ಅಕ್ಕರೆ ಕ್ಷೇತ್ರದಲ್ಲಿ ಪ್ರಸಾದ ರೂಪದಲ್ಲಿ ಪಾಯಸಂ, ಅಪ್ಪಂ ದೊರೆಯುತ್ತದೆ. ಬೆಳ್ಳಿ ಕೊಡ ಸೇವೆ, ಸ್ವರ್ಣ ಕೊಡ ಸೇವೆ ಎಂಬ ವಿಶೇಷ ಸೇವೆ ಕೂಡ ಇದೆ. ಇದನ್ನು ಮಾಡಿಸಿದರೆ ನಿಮ್ಮ ಕೋರಿಕೆಗಳು ಮುಂದಿನ ಉತ್ಸವದ ಒಳಗಡೆ ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಮೊದಲು ಬೆಳ್ಳಿ ಕೊಡ ಸೇವೆ ಮಾಡಿಸಿ ನಿಮ್ಮ ಕೋರಿಕೆ ಈಡೇರಿದ ಪಕ್ಷದಲ್ಲಿ ಮುಂದಿನ ವರ್ಷ ಸ್ವರ್ಣಕೊಡ ಸೇವೆಯನ್ನು ಸಲ್ಲಿಸುವ ಪದ್ಧತಿ ಇದೆ. ವಿವಾಹ, ಸಂತಾನ, ಕುಟುಂಬ, ಆರೋಗ್ಯ ಹಾಗೂ ಇನ್ನಿತರ ಸಮಸ್ಯೆಗೆ ಉತ್ತಮ ಪರಿಹಾರ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ಈ ದೇಗುಲ ಇರುವುದು Kerala ದ ಕಣ್ಣೂರು ಜಿಲ್ಲೆ ಕೊಟ್ಟಿಯೂರು ಎಂಬ ಸ್ಥಳದಲ್ಲಿ. ಇಲ್ಲಿಗೆ ಕಣ್ಣೂರಿನಿಂದ ಸರಿಸುಮಾರು ಅರವತ್ತಾರು ಕಿಲೋಮೀಟರ್, ಹತ್ತಿರದ ನಗರ ಇರಿಟ್ಟಿಯಿಂದ ಮೂವತ್ತೆರಡು ಕಿಲೋಮೀಟರ್, ಮಂಗಳೂರಿನಿಂದ ಸರಿಸುಮಾರು ನೂರ ತೊಂಬತ್ತಾರು ಕಿಲೋಮೀಟರ್ ಅಂತರವಿದೆ. ಇಕ್ಕರೆ ಕೊಟ್ಟಿಯೂರು ಕ್ಷೇತ್ರದ ಮುಂಭಾಗದವರೆಗೆ ವಾಹನದಲ್ಲಿ ತೆರಳಬಹುದು. ಇನ್ನು ವೈಶಾಖ ಮಹೋತ್ಸವದ ಸಂದರ್ಭ ಎರಡು ಕಿಲೋಮೀಟರ್ ಹಿಂದೆಯೇ ವಾಹನ ಪಾರ್ಕಿಂಗ್ ಮಾಡಿಕೊಳ್ಳಬೇಕಾಗುತ್ತದೆ. ಇಲ್ಲಿನ ಸರ್ಕಾರಿ ಬಸ್ಸಿನಲ್ಲಿ ತೆರಳಿದರೆ ಕ್ಷೇತ್ರದ ಸಮೀಪವೇ ಹೋಗಬಹುದು. ವಸತಿಗೆ ಇಲ್ಲಿನ ಸಮೀಪದ ನಗರದಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಬಹುದು. ಕ್ಷೇತ್ರದ ಸಮೀಪದಲ್ಲಿಯೇ ಅಲ್ಲಲ್ಲಿ ಕೆಲವು ಸಂಘಟನೆಗಳಿಂದ ಅನ್ನಪ್ರಸಾದ ವ್ಯವಸ್ಥೆಯೂ ಇರುತ್ತದೆ. ಆದರೆ ನಿಮಗೆ ಕಾಯುವ ತಾಳ್ಮೆ ಇರಬೇಕು. ಇಂತಹ ಪರಮಪಾವನ ಪ್ರಕೃತಿದತ್ತ ಶಿವಶಕ್ತಿ ಕ್ಷೇತ್ರವನ್ನು ಜೀವನದಲ್ಲೊಮ್ಮೆ ಕಂಡು ನೂರಾರು ಜನ್ಮಗಳ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಿ. ಶಿವಶಕ್ತಿ ತಮಗೆ ಸನ್ಮಂಗಳವನ್ನು ಉಂಟು ಮಾಡಲಿ. ನಮಸ್ಕಾರ.